ಇಪ್ಪತ್ತು ಕೆಜಿಯ ಮಾವಿನ ಉಪ್ಪಿನಕಾಯಿ ಅನ್ನ ತಿನ್ನುವ ಸೊಸೆ. ಮೂವತ್ತು ವರ್ಷದ ರಮೇಶ್ ಒಂದು ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಬಂದ ಸ್ಯಾಲರಿ ತೆಗೆದುಕೊಂಡು ಬಂದು ತನ್ನ ತಾಯಿ ಶಾರದಳಿಗೆ ಕೊಡುತ್ತಾನೆ. ಆ ದುಡ್ಡಿನಿಂದಲೇ ಶಾರದಾ ಮನೆಯನ್ನು ನಡೆಸಿಕೊಂಡು ಹೋಗ್ತಾ ಇರ್ತಾಳೆ. ಇನ್ನು ತಂದೆ ಪ್ರಸಾದ್ ಯಾವ ಕೆಲಸವೂ ಮಾಡದೆ ಊರಿನವರ ಜೊತೆ ಒಂದು ಮರದ ಕೆಳಗೆ ಕೂತ್ಕೊಂಡು ಕೆಲಸಕ್ಕೆ ಬಾರದ ಮಾತು ಆಡ್ತಾ ಇರ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪ್ರಸಾದ್ ಮನೆಯಿಂದ ಹೋಗುತ್ತಾ ಇರುವಾಗ, ಏನು ಅಂದ್ರೆ ಈ ದಿನ ಎಲ್ಲಿಗೂ ಹೋಗ್ಬೇಡಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ಈ ದಿನ ನನಗೆ ಆಗಲ್ಲ ಶಾರದಾ, ಯಾವತ್ತಾದ್ರೂ ಮಾತಾಡೋಣ ಬಿಡು. ನನಗೆ ಕೋಪ ತರಿಸ್ಬೇಡಿ, ಮೊದ್ಲೇ ನನ್ ಬಾಯಿ ಚೆನ್ನಾಗಿಲ್ಲ ಅಂತ ಊರೆಲ್ಲ ಮಹಾ ಕೆಟ್ಟ ಹೆಸರಿದೆ. ಹೇಳಿ ಬಾಯಿ ತೆಗಿಬೇಕಾ, ಮಾತಾಡುವವರೆಗೂ ಇರ್ತೀರಾ? ಪ್ರಸಾದ್ ಭಯಪಡುತ್ತಾನೆ. ಹ್ಮ್ ಬೇಡ ಶಾರದಾ, ನೀನು ಮಾತಾಡುವವರೆಗೂ ಮನೆಯಲ್ಲೇ ಇರ್ತೀನಿ. ದಯವಿಟ್ಟು ನೀನು ಬಾಯಿ ತೆಗಿಬೇಡ. ನೀನು ಯಾವಾಗ ಹೋಗು ಅಂತ ಹೇಳಿದ್ರು ಅವಾಗ್ಲೇ ಹೋಗ್ತೀನಿ. ನಿಜಕ್ಕೂ ನಿಮ್ಗೂ ಮಗನ ಬಗ್ಗೆ ಏನಾದ್ರೂ ಜವಾಬ್ದಾರಿ ಇದೆಯಾ? ಇದೇ ಶಾರದಾ, ಮದುವೆ ಬಗ್ಗೆನೇ ಅಲ್ವಾ ನೀ ಮಾತಾಡ್ತಾ ಇರೋದು? ಒಂದ್ ಸಂಬಂಧ ನೋಡಿದ್ದೀನಿ. ಆ ಮಾತನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ಯಾರ ಹುಡುಗಿ, ಏನ್ ಮಾಡ್ತಾ ಇದ್ದಾಳೆ, ಎಲ್ಲಿವರೆಗೂ ಓದಿದ್ದಾಳೆ? ನಮ್ಮ ಸೀನಪ್ಪನ ಮೊಮ್ಮಗಳು ಶಾರದಾ, ನೀನು ಬಹಳ ಸಲ ನೋಡಿದ್ದೀಯಾ ಅವಳನ್ನ? ಆ ಹಲ್ಲುಬ್ಬಿ ಪಲ್ಲವಿನ? ಬೇಡ ಬೇಡ, ಆ ಹುಡುಗಿ ಜೊತೆ ನಮ್ಮ ಮಗನ ಮದುವೆ ಬೇಡ. ಸರಿ ಬಿಡು ಶಾರದಾ, ಮತ್ತೊಂದು ಸಂಬಂಧ ನೋಡ್ತೀನಿ. ಇಲ್ಲಿ ನೋಡಿ, ನಮ್ಮವನು ಓದಿದ್ದು ಕಡಿಮೆ, ಸಂಪಾದನೆ ಕೂಡ ಕಡಿಮೆನೆ, ನಾವು ಇರ್ತಾ ಇರುವ ಮನೆ ಕೂಡ ಚಿಕ್ಕದೆ, ಹುಡುಗಿ ಮನೆಯವರು ಕೂಡ ನಮಗೆ ತಕ್ಕ ಹಾಗೆ ಇರ್ಬೇಕು, ಯಾವ ಲೋಪವೂ ಇಲ್ಲದೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುವ ಹಾಗಿದ್ರೆ ಸಾಕು. ಸರಿ ಬಿಡು ಶಾರದಾ, ನಾನ್ ನೋಡ್ಕೋತೀನಲ್ಲ. ಈಗ ನಾನು ಹೋಗ್ಬಹುದಾ? ಹೋಗಿ, ನಮ್ಮ ಅವನಿಗೆ ಹುಡುಗಿ ನೋಡೋದು ಮರಿಬೇಡಿ. ಪ್ರಸಾದ್ ಮನೆಯಿಂದ ಹೊರಟು ಹೋಗುತ್ತಾನೆ. ಶಾರದಾ ಮನೆ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಸುಜಾತ ರಂಗಯ್ಯ ದಂಪತಿಗಳು ನೆಂಟರ ಮದುವೆಗೆ ಹೋಗ್ಬೇಕು ಅಂತ ತಯಾರಾಗ್ತಾ ಇರ್ತಾರೆ. ಬೇಗ ಬನ್ನಿ, ನಮ್ಮ ತಿಂಡಿಪೋತಿ ಹುಡುಗಿ ಮಾವಿನ ತೋಟದಿಂದ ಬರ್ತಾಳೆ. ಸುಜಾತ, ನಮ್ಮ ಹುಡುಗಿನೂ ಕೂಡ ಮದುವೆ ಕರ್ಕೊಂಡು ಹೋಗೋಣ, ನನ್ ಮಾತ್ ಕೇಳು. ಅನಾಮಿಕಾ ಮಾವಿನಕಾಯಿಯನ್ನು ತಿನ್ನುತ್ತಾ ಆಗಲೇ ಬಾಗಿಲಿನ ಹತ್ರ ಬರ್ತಾಳೆ. ತಾಯಿ ತಂದೆಯರ ಮಾತು ಕೇಳಿಸುತ್ತೆ. ಬಾಗಿಲ ಹತ್ರನೇ ನಿಲ್ತಾಳೆ. ಏನು ಅಂದ್ರೆ, ನಮ್ಮ ಮಗಳು ಒಬ್ಳು ತಿಂಡಿಪೋತಿ ಅನ್ನೋ ವಿಷಯ ನೀವು ಮರ್ತೋದಾಗಿದೆ. ನಮ್ ಮಗಳು ಮಹಾ ತಿಂಡಿಪೋತಿ ಅಂತ ನಂಗ್ ಗೊತ್ತಿದೆ ಸುಜಾತ. ಆದ್ರೂ ಮದ್ವೆ ಕರ್ಕೊಂಡು ಹೋಗೋಣ ಅಂತ ಇದ್ದೀರಾ? ಹೌದು ಸುಜಾತ, ಖಚಿತವಾಗಿ ಮದುವೆಗೆ ಕರ್ಕೊಂಡು ಹೋಗೋಣ. ಮಗಳಿಲ್ಲದೆ ನಾನು ಮದ್ವೆಗೆ ಬರೋದೇ ಇಲ್ಲ. ನೀನು ಖಚಿತವಾಗಿ ಮದುವೆಗೆ ಹೋಗ್ಬೇಕು ಅಂದ್ರೆ ಹೋಗು, ನಾನ್ ಬರ್ಬೇಕು ಅಂದ್ರೆ ಮಗಳ ಜೊತೆನೆ ಬರ್ತೀನಿ, ಇಲ್ಲ ಅಂದ್ರೆ ಮನೆ ಹತ್ರನೇ ಇರ್ತೀನಿ. ನಿಮ್ಮೊಬ್ಬರಿಗೆ ಮಗಳ ಮೇಲೆ ಪ್ರೇಮ ಇದೆ ಅನ್ನೋ ಹಾಗೆ ಮಾತಾಡ್ಬೇಡಿ. ನನ್ ಕೂಡ ಮಗಳ ಮೇಲೆ ಪ್ರೇಮ ಇದೆ. ನಾನು ಯಾಕೆ ನಮ್ಮ ಮಗಳನ್ನ ಮದುವೆಗೆ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಾ ಇದ್ದೀನೋ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸಲ ಪ್ರಯತ್ನ ಮಾಡಿ. ಮದುವೆಗೆ ಬಂದವರು ನಮ್ಮ ತಿಂಡಿಪೋತಿ ಮಗಳನ್ನ ನೋಡಿ ಆಡ್ಕೋತಾರೆ ಅಂತ ಅಲ್ವಾ? ಹೌದು ರೀ, ಒಬ್ಬೊಬ್ರು ತಲೆಗೊಂದು ಮಾತಂತ ಇದ್ರೆ ನಾನು ತಟ್ಕೊಳ್ಳಲಾರೆ, ಕಣ್ಣೀರು ಹಾಕಲಾರೆ. ಅದಕ್ಕೆ ನಮ್ಮ ತಿಂಡಿಪೋತಿ ಮಗಳನ್ನ ಮದುವೆಗೆ ಕರ್ಕೊಂಡು ಹೋಗೋದ್ ಬೇಡ ಅಂತ ಇದ್ದೀನಿ. ಬಾಗಿಲ ಹತ್ರ ಮಾವಿನ ಹಣ್ಣು ತಿಂತಾ ಇರುವ ಅನಾಮಿಕಾ ತನ್ನ ತಾಯಿ ತಂದೆಯರ ಮಾತನ್ನು ಹಚ್ಚಿಕೊಳ್ಳದೆ ಮನೆಯೊಳಗೆ ಬರುತ್ತಾಳೆ. ಸುಜಾತ ಗಂಡ ರಂಗಯ್ಯನನ್ನು ಕೋಪದಿಂದ ನೋಡುತ್ತಾಳೆ. ರಂಗಯ್ಯ ಮೌನದಿಂದ ತಲೆ ತಗ್ಗಿಸುತ್ತಾನೆ. ಯಾಕಮ್ಮ ಅಪ್ಪನ ಹಾಗೆ ನೋಟದಿಂದಲೇ ಭಯಪಡಿಸ್ತಾ ಇದೀಯಾ? ಕೋಪದಿಂದ ಸುಜಾತ ಹೊರಗೆ ಹೋಗುತ್ತಾಳೆ. ಎಲ್ಲಿಗೆ ಹೋಗ್ತಾ ಇದ್ದೀರಪ್ಪ?
ನಿನ್ನ ನೆಂಟ್ರ ಮದುವೆಗೆ ತಾಯಿ. ಅಂದ್ರೆ ಇರಿ, ನಾನು ಹತ್ತು ನಿಮಿಷದಲ್ಲೇ ತಯಾರಾಗಿ ಬರ್ತೀನಿ. ಸರಿ ತಾಯಿ, ನಾನು ನಿಮ್ಮಮ್ಮ ಹೊರಗಿರ್ತೀವಿ, ನೀನು ತಯಾರಾಗಿ ಹೊರಗ್ ಬಂದ್ಬಿಡು. ಅಪ್ಪ, ಹೇಗೂ ಹೊರಗೆ ನಿಲ್ತೀವಿ ಅಂತ ಹೇಳ್ತಾ ಇದೀಯಲ್ಲ, ಒಂದು ಐದು ಸಾವಿರ ತಗೊಂಡೋಗು. ನನ್ನ ತಿಂಡಿಪೋತಿ ಅಭಿಮಾನಿಗಳಿದ್ದಾರಲ್ಲ, ಅವ್ರು ಕೇಳಿದ್ದು ಕೊಟ್ ಕಳ್ಸಿ. ಹಾಗೆ ತಾಯಿ, ನೀನ್ ಅಷ್ಟೆಲ್ಲ ತಿಂದ್ರು ಏನ್ ತಿಂದ್ರು ಸಂತೋಷವಾಗಿ ಇರ್ಬೇಕು, ಅದೇ ನಾನ್ ಕೋರ್ಕೊಳ್ಳೋದು. ಹೀಗೆ ಬಂದು ಹಾಗೆ ಹೋಗುವ ದುಡ್ಡಿನ ಬಗ್ಗೆ ನಾನು ಆಲೋಚಿಸಲ್ಲಮ್ಮ. ನಂಗ್ ಗೊತ್ತಪ್ಪ, ನಮ್ಮ ಅಪ್ಪಂಗೆ ಏನಂದ್ರು ನನ್ ಮೇಲೆ ಎಲ್ಲದು. ರಂಗಯ್ಯ ಸಂತೋಷ ಪಡ್ತಾ ದುಡ್ಡು ತಗೊಂಡು ಹೊರಗಿರುವ ಸುಜಾತಳ ಹತ್ರ ಬರ್ತಾನೆ. ಸುಜಾತ ಕೋಪದಿಂದ ನೋಡ್ತಾಳೆ. ಇನ್ನು ಕೋಪ ಹೋಗಿಲ್ವ ಸುಜಾತ? ತಿಂಡಿಪೋತಿ ಅನಾಮಿಕಳ ಅಭಿಮಾನಿಗಳು ಕಮಲ, ವೀರಯ್ಯ, ಗೋಪಯ್ಯ ಮೂವರು ಬರುತ್ತಾರೆ. ನೆಂಟ್ರ ಮದ್ವೆಗಾಗಿ ತಕೊಂಡ ದುಡ್ಡನ್ನ ಹೀಗೆ ಮಗಳ ಅಭಿಮಾನಿಗಳಿಗಾಗಿ ಹಂಚ್ತಾ ಇದ್ದೀರಾ ಅನ್ನೋ ಮಾತು. ಮೊದ್ಲು ಅವ್ರಿಗೆ ದುಡ್ಡು ಕೊಟ್ಟು ಕಳ್ಸು ಸುಜಾತ, ಆಮೇಲೆ ಏನಾದ್ರೂ ಇದ್ರೆ ನಾವ್ ನಾವು ಮಾತಾಡ್ಕೊಳ್ಳೋಣ, ಬೇಕಿದ್ರೆ ಹೊಡೆದಾಡ್ಕೊಳ್ಳೋಣ. ಬಂದ ಮೂವರು ಆ ಮಾತನ್ನು ಕೇಳಿ ಮುಸಿ ಮುಸಿ ನಗುತ್ತಾರೆ. ನನ್ನ ಹತ್ರ ಇಪ್ಪತ್ ಕೆಜಿ ಮಾವಿನ ಹಣ್ಣು ತಿಂದ್ಲು, ಕೆಜಿ ನೂರು ರೂಪಾಯಿ. ಸುಜಾತ ದುಡ್ಡು ಕೊಡುತ್ತಾಳೆ. ಕಮಲ ಹೊರಟು ಹೋಗುತ್ತಾಳೆ. ನನ್ನ ಹತ್ರ ಇಪ್ಪತ್ತು ಡಜನ್ ತಾಟಿ ನಿಂಗು ತಿಂದ್ಲು, ಡಜನ್ ತಾಟಿ ನಿಂಗು ನೂರು ರೂಪಾಯಿ. ಸುಜಾತ ದುಡ್ಡು ಕೊಡುತ್ತಾಳೆ. ಗೋಪಯ್ಯ ದುಡ್ಡು ತಗೊಂಡು ಹೊರಟು ಹೋಗುತ್ತಾನೆ. ರಂಗಯ್ಯ, ನನ್ನ ಹತ್ರ ಇಪ್ಪತ್ತು ಕೆಜಿ ನೇರಳೆ ಹಣ್ಣು ತಿಂದ್ಲು, ನೇರಳೆ ಹಣ್ಣು ಕೆಜಿ ನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದೀನಿ. ಸುಜಾತ ದುಡ್ಡು ಕೊಡುತ್ತಾಳೆ. ವೀರಯ್ಯ ಮನೆಯಿಂದ ಹೊರಟು ಹೋಗುತ್ತಾನೆ. ಸುಜಾತ ರಂಗಯ್ಯರು ಖರ್ಚು ಮಾಡಿದ ಐದು ಸಾವಿರದ ಬಗ್ಗೆ ಜಗಳವಾಡುತ್ತಾ ಇದ್ದರೆ ಅನಾಮಿಕ ಅಂದವಾಗಿ ತಯಾರಾಗಿ ಹೊರಗೆ ಬರುತ್ತಾಳೆ. ಮಗಳನ್ನು ಹಾಗೆ ನೋಡಿ ಅವರಿಬ್ಬರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ತಪ್ಪಲ್ಲ ಎಂದು ಮದುವೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮದುವೆಯವರು ಮಾಡಿದ ಅಡಿಗೆಯನ್ನು ಒಂದು ಟೆಂಟ್ ಕೆಳಗೆ ಕೂತ್ಕೊಂಡು ಅನಾಮಿಕಾ ತಿಂತಾ ಇರ್ತಾಳೆ. ಇಬ್ಬರು ಅಡಿಗೆಯವರು ಬಡಿಸ್ತಾ ಇರ್ತಾರೆ. ಸುಜಾತ ರಂಗಯ್ಯರ ಜೊತೆ ಆ ಮದುವೆಗೆ ಬಂದ ಶಾರದಾ ದಂಪತಿಗಳು ಕೂಡ ಆಶ್ಚರ್ಯದಿಂದ ತಿಂಡಿಪೋತಿ ಅನಾಮಿಕಳನ್ನ ನೋಡ್ತಾ ಇರ್ತಾರೆ. ಆ ಹುಡುಗಿನ ನೋಡಿ, ಏನೋ ಬರದ ಜಾಗದಿಂದ ಬಂದ ಹುಡುಗಿ ಹಾಗೆ ಹೇಗ್ ತಿಂತಾ ಇದ್ದಾಳು, ಯಾರ ಮನೆಗೆ ಸೊಸೆಯಾಗಿ ಹೋಗ್ತಾಳೋ ಏನೋ, ಆ ಮನೆ ನಾಶನವೇ. ನಮ್ಗೇನಕ್ಕೆ ಶಾರದಾ, ನಾವು ಬಂದ ಮದುವೆ ಆಗಿ ಹೋಯ್ತು, ಮನೆಗೆ ಹೋಗೋಣ ಬಾ. ಶಾರದಾ ದಂಪತಿಗಳು ಹೊರಟು ಹೋಗುತ್ತಾರೆ. ಒಂದು ತಿಂಗಳ ನಂತರ ಅನಾಮಿಕಾ ರಮೇಶರಿಗೆ ಮದುವೆ ನೋಟ ನಡೆಯುತ್ತದೆ. ಶಾರದಾ ದಂಪತಿಗಳು ಅನಾಮಿಕಳನ್ನು ನೋಡಿ ಶಾಕ್ ಆಗುತ್ತಾರೆ. ಏನು ಅಂದ್ರೆ ಈ ಹುಡುಗಿನ ಗುರ್ತಿಡಿದ್ರಾ? ಆ ಮಧ್ಯ ಒಂದು ಮದುವೆಯಲ್ಲಿ ಒಬ್ಬಳೇ ಕೂತ್ಕೊಂಡು ಇಪ್ಪತ್ತು ಕೆಜಿ ಅನ್ನ ತಿಂದ್ಲು. ಆ ಹುಡುಗಿ ಈ ಹುಡುಗಿನೇ ಅಲ್ವಾ? ಹೌದು ರೀ, ಈ ಸಂಬಂಧ ನಮಗ್ ಬೇಡ. ಹಾಗ ಅನ್ಬೇಡ ಶಾರದಾ, ನಮ್ಮ ಮಗನಿಗಾಗಿ ನಾವು ಎಷ್ಟೋ ಸಂಬಂಧ ನೋಡಿದ್ವಿ. ಪ್ರತಿಯೊಂದು ಹುಡುಗಿಯು ನಮ್ಮವನು ಮಾಡ್ತಾ ಇರುವ ಜಾಬ್ ಹಿಡಿಸಿಲ್ಲ ಅಂತ ಹೇಳ್ತಾ ಇರೋ ವಿಷಯ ನಿಂಗ್ ನೆನ್ಪಿದೆ ಅಲ್ವಾ? ಅಂದ್ರೆ ಈಗ ಏನ್ ಮಾಡೋಣ ಅಂತೀರಾ? ಈ ಹುಡುಗಿಗೆ ನಮ್ಮ ಮಗಂಗೂ ಮದುವೆ ಮಾಡೋಣ ಶಾರದಾ. ಹೀಗೆ ಇದ್ರೆ ನಮ್ಮ ಅವನಿಗೆ ಮದುವೆ ವಯಸ್ಸು ದಾಟಿ ಹೋಗುತ್ತೆ.
ಈಗಾಗ್ಲೇ ಬಹಳ ಸಂಬಂಧ ನೋಡಿದ್ದೀವಿ. ಸರಿ ಬಿಡಿ, ನೀವು ಹೇಳಿದ ಹಾಗೇನೇ ಈ ಹುಡುಗಿಗೂ ರಮೇಶಂಗೂ ಮದುವೆ ಮಾಡೋಣ. ಒಳ್ಳೆ ದಿನ ನೋಡಿ ರಮೇಶಂಗೂ ಅನಾಮಿಕಂಗೂ ಮದುವೆ ನಡೆಸುತ್ತಾರೆ. ಅನಾಮಿಕಾ ಸಂಸಾರಕ್ಕೆ ಬರುತ್ತಾಳೆ. ತನ್ನ ಮನೆಗೆ ಬಂದ ಸೊಸೆ ಅನಾಮಿಕಾ ಮಹಾ ತಿಂಡಿ ಪೋತಿ ಎಂದು ಶಾರದಾ ಕಿಚನ್ಗೆ ಬೀಗ ಹಾಕುತ್ತಾಳೆ. ಅದು ಪ್ರಸಾದ್ ನೋಡ್ತಾನೆ. ಏನ್ ಶಾರದಾ ಇದು, ಯಾಕೆ ಹಾಗೆ ಕಿಚನ್ಗೆ ಬೀಗ ಹಾಕ್ತಾ ಇದೀಯಾ ಎಂದು ಕೇಳುತ್ತಾ ಇರುವಾಗ ಆ ಸೊಸೆ ಅನಾಮಿಕಾ ಬಾಗಿಲ ಹತ್ರಕ್ಕೆ ಬಂದು ನಿಂತು ಬಿಡುತ್ತಾಳೆ. ನಮ್ಮ ತಿಂಡಿ ಪೋತಿ ಸೊಸೆಗೆ ಭಯಪಟ್ಕೊಂಡು ಬೀಗ ಹಾಕ್ತಾ ಇದ್ದೀನಿ ರೀ. ನಮ್ಮ ಮನೆಯಲ್ಲಿ ಹೊಸದಾಗಿ ಹಾಕಿದ ಹತ್ತು ಕೆಜಿ ಮಾವಿನಕಾಯಿ ಉಪ್ಪಿನಕಾಯಿ ಇದೆ. ನಾವಿಲ್ಲದಿದ್ದ ನಾವಿಲ್ದಿದ್ದಾಗ ಸೊಸೆ ನೋಡಿ ಅದಕ್ಕೆ ಮುಂಜಾಗ್ರತೆಯಾಗಿ ಕಿಚನ್ಗೆ ಬೀಗ ಹಾಕ್ತಾ ಇದ್ದೀನಿ. ಬೀಗದಕ್ಕೆ ನನ್ನ ಹತ್ರನೇ ಇಟ್ಕೋತೀನಿ, ಆಗ ಸೊಸೆ ನಮ್ಮ ಕಂಟ್ರೋಲ್ ಅಲ್ಲಿ ಇರ್ತಾಳೆ. ಅನಾಮಿಕಾ ಆ ಮಾತನ್ನು ಕೇಳಿ ತನ್ನಲ್ಲಿ ತಾನು, ಅತ್ತೆ ನಾನ್ ಹೇಗೆ ಬಾಲಿಂದ ಹೊಡಿತೀನಿ ನೋಡಿ ಎಂದು ಅನಾಮಿಕಾ ಒಳಗಡೆಗೆ ಬರುತ್ತಾಳೆ. ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ, ನೀವು ಭಯಪಟ್ಟ ಹಾಗೆ ನಾನು ಯಾವ್ದಂದ್ರೆ ಅದು ತಿನ್ನಲ್ಲ. ಒಂದ್ ವೇಳೆ ಏನಾದ್ರೂ ತಿನ್ಬೇಕು ಅಂದ್ರು ಇಪ್ಪತ್ತು ಕೆಜಿ ಇದ್ರೆ ತಿಂತೀನಿ, ಇಲ್ಲ ಅಂದ್ರೆ ತಿನ್ನಲ್ಲ. ಅದಕ್ಕೆ ಅಂತ ನೀವು ನನ್ನ ತಿಂಡಿ ಬಗ್ಗೆ ಭಯಪಡೋದು ಅಗತ್ಯವಿಲ್ಲ. ನೀನ್ ಹೇಳೋದ್ ನಿಜಾನ ಸೊಸೆ? ಹೌದು ಅತ್ತೆ, ಏನೇನಾದ್ರೂ ಇಪ್ಪತ್ತು ಕೆಜಿ ಇದ್ರೆ ತಿಂತೀನಿ, ಇಲ್ಲ ಅಂದ್ರೆ ತಿನ್ನಲ್ಲ. ನಮ್ ಮನೆ ಹತ್ರ ನನ್ ಬಗ್ಗೆ ತಿಳಿದ ನಮ್ಮಮ್ಮ ಇಪ್ಪತ್ತಕ್ಕಿಂತ ಕಡಿಮೆ ಕಡಿಮೆಯಾಗಿ ಅಡಿಗೆ ಮಾಡ್ತಾ ಇದ್ಲು. ಹಾಗೆ ನನ್ ತಿಂಡಿ ಕಂಟ್ರೋಲ್ ಅಲ್ಲೇ ಇತ್ತು. ಈಗ ನೀವು ಅದೇ ಮಾಡ್ತಾ ಇದ್ದೀರಾ, ನನಗೆ ಬಹಳ ಸಂತೋಷವಾಗಿದೆ ಅತ್ತೆ. ಶಾರದಾ ಸಂತೋಷ ಪಡುತ್ತಾಳೆ. ಕಿಚನ್ಗಿರುವ ಬೀಗ ತೆಗೆಯುತ್ತಾಳೆ. ಅದನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಒಂದು ಗಂಟೆಯ ನಂತರ ಶಾರದಾ ಪ್ರಸಾದರು ಹೊರಗೆ ಹೋಗುತ್ತಾರೆ. ಇದೇ ಒಳ್ಳೆಯ ಸಮಯ ಎಂದುಕೊಂಡ ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ ಇಪ್ಪತ್ತು ಕೆಜಿ ಅನ್ನ ಮಾಡ್ಕೋತಾಳೆ. ಅನಾಮಿಕಾ ಉಪ್ಪಿನಕಾಯಿ ಜಾಡಿನ ಹೊರಗೆ ತೆಗೆಯುತ್ತಾಳೆ. ಮನೆಯಲ್ಲಿ ಒಂದು ದೊಡ್ಡ ಚಾಪೆ ಹಾಕುತ್ತಾಳೆ. ಇಪ್ಪತ್ತು ಕೆಜಿ ಅನ್ನನೂ ಹಾಕುತ್ತಾಳೆ. ಆ ನಂತರ ಮಾವಿನಕಾಯಿ ಉಪ್ಪಿನಕಾಯಿ ಹಾಕುತ್ತಾಳೆ. ದೊಡ್ಡ ಸೌಟಿನಿಂದ ಎರಡನ್ನು ಕಲಸುತ್ತಾಳೆ. ಇಪ್ಪತ್ತು ಕೆಜಿ ಉಪ್ಪಿನಕಾಯಿ ಅನ್ನವನ್ನ ರೆಡಿ ಮಾಡ್ಕೊಂಡು ತಿಂತಾ ಇರ್ತಾಳೆ. ಹೊರಗೆ ಹೋದ ಶಾರದಾ ದಂಪತಿಗಳು ಮನೆಗೆ ತಿರುಗಿ ಬರುತ್ತಾರೆ. ಇಪ್ಪತ್ತು ಕೆಜಿ ಮಾವಿನಕಾಯಿ ಉಪ್ಪಿನಕಾಯಿ ಅನ್ನವನ್ನು ತಿಂತಾ ಇರುವ ಸೊಸೆಯನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ನೋಡ್ತಾರೆ. ಇಬ್ಬರು ನೋಡಿದ ಕಡೆ ಅಲ್ಲೇನೆ ಕುಸಿದು ಬೀಳುತ್ತಾರೆ. ಅನಾಮಿಕ ಮಾತ್ರ ಸಂತೋಷದಿಂದ ಹಾಯಾಗಿ ಇಪ್ಪತ್ತು ಕೆಜಿ ಉಪ್ಪಿನಕಾಯಿ ಅನ್ನವನ್ನ ತಿಂತಾ ಇರ್ತಾಳೆ. ನಿಮ್ಗೆ ತಿಳಿದವರಲ್ಲಿ ಕೂಡ ಹೀಗೆ ಯಾರಾದರೂ ತಿಂಡಿ ಪೋತಿ ಇದ್ದಾರಾ? ಒಂದು ವೇಳೆ ಇದ್ರೆ ಅವರಿಗೆ ನಮ್ಮ ಅನಾಮಿಕಳ ಕಥೆಯನ್ನು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. ಕೆರೆಯ ಪಕ್ಕದಲ್ಲಿರೋ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡು ಪ್ರಸಾದ್ ಮೀನ್ ಹಿಡಿತಾ ಇರ್ತಾನೆ.
ಶಾರದಾ ಹೊಲದ ಹತ್ರ ಬರೋದ್ರೊಳಗೆ ಎರಡು ಮೂರು ಮೀನುಗಳನ್ನ ಹಿಡ್ಕೊಂಡು ಸುಟ್ಟುಬಿಟ್ಟು ತಿನ್ಬೇಕು. ಅಮ್ಮ ಮೀನು ತಾಯಿಗಳೇ, ಕೆರೆಯಲ್ಲಿ ಅಲ್ಲಿ ಇಲ್ಲಿ ತಿರುಗದೆ ನಾನು ಹಾಕಿದ ಗಾಳದ ಹತ್ರನೇ ತಿರುಗುತ್ತಾ ಟೈಮ್ ವೇಸ್ಟ್ ಮಾಡದೆ ನನ್ನ ಗಾಳಕ್ಕೆ ಹಚ್ಚಿದ ಹುಳಗಳನ್ನ ತಿನ್ನಿ. ಶಾರದಾ ಬರೋದ್ರೊಳಗೆ ಮೀನುಗಳನ್ನು ಸುಟ್ಕೊಂಡು ತಿನ್ಬೇಕು ಅನ್ನೋ ನನ್ನ ಆಸೆನ ತೀರ್ಸಿ
ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಕೆರೆಯಲ್ಲಿ ಹಾಕಿದ ಗಾಳ ಮುಳುಗುತ್ತದೆ. ಪ್ರಸಾದ್ ಸಂಭ್ರಮ ಪಡುತ್ತಾ ಗಾಳವನ್ನು ಮೇಲಕ್ಕೆ ಎಳೆಯುತ್ತಾನೆ. ಅಷ್ಟೇ, ಗಾಳಕ್ಕೆ ಸಿಕ್ಕಿದ ದೊಡ್ಡ ಮೀನು ಕಾಣಿಸುತ್ತದೆ. ಪ್ರಸಾದ್ ಮುಖ ಸಂತೋಷದಿಂದ ಬೆಳಗುತ್ತದೆ. ಹಾಗೆ ಮೂರು ಮೀನುಗಳನ್ನು ಹಿಡಿದುಕೊಳ್ಳುತ್ತಾನೆ. ಕೆರೆ ದಡದಿಂದ ಸ್ವಲ್ಪ ದೂರದಲ್ಲಿ ಉರಿಯುತ್ತಿರುವ ಬೆಂಕಿ ಹತ್ರ ಬರ್ತಾನೆ. ಆ ಬೆಂಕಿಯ ಮೇಲೆ ಮೀನನ್ನ ಸುಟ್ಕೋತಾ ಇರ್ತಾನೆ.
ಮಗ ರಮೇಶ್ ಪ್ರಸಾದ್ ಮಾಡುತ್ತಾ ಇರುವುದನ್ನು ನೋಡಿ ಹೊಲದ ಹತ್ರಕ್ಕೆ ಹೋಗ್ತಾ ಇರ್ತಾನೆ. ಪ್ರಸಾದ್ ಮೀನುಗಳನ್ನ ಸುಟ್ಕೊಂಡು ತಿಂತಾ ಇರ್ತಾನೆ. ಶಾರದಾ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಹೊಲದ ಕಡೆಗೆ ಹೋಗ್ತಾ ಇರ್ತಾಳೆ. ಪ್ರಸಾದ್ ಮೀನುಗಳನ್ನು ಸುಟ್ಕೊಂಡು ತಿಂತಾ ಇರ್ತಾನೆ. ಶಾರದಾ ಅಲ್ಲಿಗೆ ಬರುವ ಹೊತ್ತಿಗೆ ಏನೂ ತಿಳಿಯದ ಹಾಗೆ ಅವಳ ಜೊತೆ ಸೇರಿ ಹೋಗುತ್ತಾನೆ. ಹೊಲದ ಹತ್ರ ಹೋಗದೆ ಇಲ್ಲೇನ್ ಮಾಡ್ತಾ ಇದ್ದೀರಾ? ಒಂದು ಚಿಕ್ಕ ಪರ್ಸನಲ್ ಕೆಲಸ ಬಿಡ್ತು ಶಾರದಾ, ಅರ್ಥ ಮಾಡ್ಕೋ. ಸರಿ ಸರಿ ಬನ್ನಿ. ಶಾರದಾ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ. ಅವನ ಹಿಂದೆ ಪ್ರಸಾದ್ ಸಂತೋಷದಿಂದ ನಡೆಯುತ್ತಾ ಇರ್ತಾನೆ.
ಆಹಾ, ಈ ಹೊತ್ತು ಮೀನು ತಿನ್ನಬೇಕು ಅನ್ನುವ ಆಸೆ ತೀರಿತು. ಮನಸ್ಸು ಪ್ರಶಾಂತವಾಗಿದೆ. ಇನ್ನು ಚೆನ್ನಾಗಿ ಹೊಲದ ಕೆಲಸ ಮಾಡ್ಕೋಬಹುದು.
ಶಾರದಾಳ ಹಿಂದೆ ನಡೆಯುತ್ತಾ ಇರುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಕಾಲ ಬರುತ್ತದೆ. ಕೆರೆ ಸ್ವಲ್ಪ ಸ್ವಲ್ಪವಾಗಿ ಒಣಗುತ್ತಾ ಹೋಗುತ್ತದೆ. ಮೀನುಗಳು ಕಡಿಮೆಯಾಗುತ್ತದೆ. ಅದರಿಂದ ಪ್ರಸಾದನಿಗೆ ಮೀನು ತಿನ್ನೋದು ಕಷ್ಟವಾಗಿ ಬದಲಾಗುತ್ತೆ. ರೋಜ್ಗಾರ್ ಕೆಲಸವನ್ನು ಮುಗಿಸಿಕೊಂಡು ಶಾರದಾ ಪ್ರಸಾದರು ಮನೆ ಕಡೆ ಹೋಗ್ತಾ ಇರ್ತಾರೆ.
ಏನೇ ಶಾರದಾ,
ಕೇಳಿಸ್ತಾ ಇದೆ ಹೇಳಿ.
ನನಗೆ ಮೀನಿನ ಸಾರು ತಿನ್ಬೇಕು ಅನ್ಸ್ತದೆ.
ಮೀನಿನ ಸಾರು ಒಂದಿನ ಇನ್ನೇನಾದ್ರೂ ತಿನ್ಬೇಕು ಅನ್ನಿಸ್ತಾ ಇದ್ಯಾ?
ಅಷ್ಟೊಂದು ವ್ಯಂಗ್ಯ ಏನಕ್ಕೆ ಶಾರದಾ?
ನಾನೇನು ವ್ಯಂಗ್ಯವಾಗಿ ಕೇಳ್ತಾ ಇಲ್ಲ ರೀ, ಮಮಕಾರದಿಂದ ಕೇಳ್ತಾ ಇದ್ದೀನಿ. ಹೇಳಿ, ಇನ್ನೂ ಏನಾದ್ರೂ ತಿನ್ಬೇಕು ಅನ್ನಿಸ್ತಾ ಇದ್ಯಾ?
ಮೀನಿನಿಂದ ಎಷ್ಟು ತರದ ಅಡಿಗೆ ಮಾಡಿದ್ರು ಎಲ್ಲ ತರದ ಅಡಿಗೆನೂ ತಿನ್ಬೇಕು ಅನ್ನಿಸ್ತಾ ಇದೆ.
ಆಗ ಸ್ವಲ್ಪ ಕೋಪದಿಂದ ಶಾರದಾ ಹೀಗಂತಾಳೆ, ಮೀನಿನ ಸಾರು ಬೇಕಂತೆ, ಮೀನಿನ ಸಾರು ಕೇಳೋದಕ್ಕಾದ್ರೂ ಏನಾದ್ರೂ ಇರ್ಬೇಕು. ನಾವಿರೋ ಪರಿಸ್ಥಿತಿ ಏನು? ಈ ಬೇಸಿಗೆಯಲ್ಲಿ ಕೂಲಿ ಕೆಲಸ ಸರಿಯಾಗಿ ಇಲ್ಲದೆ ಸಂಪಾದನೆ ಏನು ಅಷ್ಟಷ್ಟಾಗೇ ಇದೆ. ಈಗ ನಿನಗಾಗಿ ಟೌನ್ಗೆ ಹೋಗಿ ಮೀನನ್ ತಗೊಂಡ್ಬರ್ಬೇಕು ಅಂದ್ರೆ ಅಮ್ಮೋ, ಈಗ ನಮ್ಮ ಹತ್ರ ಅಷ್ಟು ದುಡ್ಡಿಲ್ವಲ್ಲ. ಆ ಮಾತನ್ನು ಕೇಳುತ್ತಲೇ ಪ್ರಸಾದ್ ಮುಖ ಸಣ್ಣಗಾಗುತ್ತದೆ. ಶಾರದಾ ಒಂದು ಮರದ ಕೆಳಗೆ ನಿಲ್ಲುತ್ತಾಳೆ. ಪ್ರಸಾದ್ ಮಾತ್ರ ದುಃಖದಿಂದ ಮನೆ ಕಡೆ ನಡೆಯುತ್ತಾ ಇರ್ತಾನೆ. ಅದನ್ನು ನೋಡಿದ ಶಾರದಾ, ಈಗ ಇವರಿಗೆ ಸಿಟ್ಟು ಬಂದಾಗಿದೆ, ಮಾತಾಡದೆ ಬಿಟ್ಟು ಹೊರಟೋಗ್ತಾ ಇದ್ದಾರಲ್ಲ, ನೋಡೋಣ ಎಷ್ಟು ದಿನ ಹೀಗೆ ಮಾತಾಡದೆ ಇರ್ತಾರೋ ಎಂದು ಮರದ ನೆರಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇರ್ತಾಳೆ. ಮನೆಯ ಬಾಗಿಲ ಹತ್ರವೇ ಸೊಸೆ ಅನಾಮಿಕಾ ಎದುರಿಗೆ ಬರುತ್ತಾಳೆ. ಮಾವಯ್ಯ, ಅತ್ತೆ ಎಲ್ಲಿ?
ನಂಗ್ ಗೊತ್ತಿಲ್ಲ ಸೊಸೆ, ನನ್ಗಿಂತ ಮೊದಲೇ ರೋಜ್ಗಾರ್ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ನಡೆದ್ಲು. ಇನ್ನು ಮನೆಗ್ ಬಂದಿಲ್ವೇನಮ್ಮ?
ಬರ್ಲಿಲ್ಲ ಮಾವಯ್ಯ.
ಬರ್ತಾಳೆ ಬಿಡು. ಇಷ್ಟಕ್ಕೂ ಮಕ್ಕಳೆಲ್ಲಿದ್ದಾರೆ?
ಕೂಲರ್ ಹಾಕೊಂಡು ಟಿವಿ ನೋಡ್ತಾ ಇದ್ದಾರೆ ಮಾವಯ್ಯ. ಕೈಕಾಲು ತೊಳ್ಕೊಂಬನ್ನಿ, ಅನ್ನ ಕೊಡ್ತೀನಿ.
ನಂಗ ಅನ್ನ ಬೇಡ, ಏನು ಬೇಡಮ್ಮ.
ಅನ್ನ ಬೇಡ ಯಾಕ್ ಮಾವಯ್ಯ? ಮಾವಿನ ಹಣ್ಣು ತಿಂದ್ರ ಇಲ್ಲ ಅಂದ್ರೆ ತಾಟಿ ನಿಂಗು ತಿಂದ್ರ? ಏನ್ ತಿಂದ್ರಿ ಮಾವಯ್ಯ?
ನಾನೇನು ತಿಂದಿಲ್ಲ ಸೊಸೆ, ಹಸಿವೆಯಾಗಿ ಇದೆ ಹೊರತು ನಾನ್ ತಿನ್ನಲ್ಲ.
ಹಸಿವೆ ಆಗಿದೆ ಅಂತ ಇದ್ದೀರಾ, ಅನ್ನ ಬೇಡ ಅಂತ ಇದ್ದೀರಾ, ಇಷ್ಟಕ್ಕೂ ನಿಮ್ಗೆ ಏನಾಗಿದೆ?
ನನ್ಗೇನು ಆಗಿಲ್ಲಮ್ಮ, ನಾನು ಮಾತ್ರ ಅನ್ನ ತಿನ್ನಲ್ಲ ಅಷ್ಟೇ.
ಪ್ರಸಾದ್ ಒಳಗಡೆಗೆ ಬಂದು ಕೂಲರ್ ಗಾಳಿಗೆ ಮಕ್ಕಳ ಜೊತೆ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾನೆ. ಬಾಗಿಲ ಹತ್ರ ಅನಾಮಿಕ ನಿಂತ್ಕೊಂಡು ಅತ್ತೆ ಶಾರದಾಳಗಾಗಿ ನೋಡ್ತಾ ಇರ್ತಾಳೆ. ಶಾರದಾ ನೀರಸವಾಗಿ ಅಲ್ಲಿಗೆ ಬರುತ್ತಾಳೆ. ಮಾವಯ್ಯ ಯಾವಾಗ್ಲೂ ಬಂದ್ರು, ನೀವು ಮಾತ್ರ ಈಗ ಬರ್ತಾ ಇದ್ದೀರಾ? ಇದುವರೆಗೂ ಎಲ್ಲಿದ್ರಿ? ಈ ಬಿಸಿಲು ತಡಿಲಾರ್ದೆ ಒಂದು ಮರದ ಕೆಳಗೆ ಕೂತ್ಕೊಂಡಿದ್ದೆಮ್ಮ. ಇಷ್ಟಕ್ಕೂ ನಿಮ್ ಮಾವಯ್ಯ ಹೇಗಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ? ಏನ್ ನಡೀತೋತೆ ಮಾವಯ್ಯ ಯಾಕೆ ಅದೊಂಥರ ಇದ್ದಾರೆ? ಹಸಿವೆಯಾಗಿದೆ ಅಂತೆ, ಆದ್ರೆ ಅನ್ನ ಬೇಡ ಅಂತ ಇದ್ದಾರೆ. ಮನೆಯಲ್ಲಿ ಕೂತ್ಕೊಂಡು ಮಕ್ಕಳ ಜೊತೆ ಟಿವಿ ನೋಡ್ತಾ ಇದ್ದಾರೆ.
ಮೀನಿನ ಸಾರು ಬೇಕು ಅಂತ ಚಿಕ್ಕ ಮಕ್ಕಳ ಹಾಗೆ ಹಠ ಮಾಡ್ತಾ ಇದ್ದಾರೆ ಸೊಸೆ, ಏನ್ ಮಾಡೋದು ಹೇಳು? ಸರಿ ಅಂತ ಹೇಳಿದ್ರೆ ಆಗ್ತಿತ್ತಲ್ಲ ಅತ್ತೆ, ಯಾಕೆ ಮಾವ ಹಿಂಗೆ ಕಷ್ಟ ಕೊಡೋದು? ಸರಿ ಅಂದ್ರೆ ಯಾವಾಗ ಮೀನಿನ ಸಾರು ಮಾಡ್ತೀಯಾ ಅಂತ ದಿನಕ್ಕೆ ಹತ್ತು ಸಲ ಕೇಳಿ ನನ್ ತಲೆನೋವು ತರಿಸ್ತಾನೆ. ಆ ತಲೆನೋವು ತಡ್ಕೊಳ್ಳೋದು ನನ್ನಿಂದಾಗಲ್ಲ. ಅದಕ್ಕೆ ಸೊಸೆ ಮೀನಿನ ಸಾರು ಮಾಡೋದು ಆಗಲ್ಲ ಅಂತ ಹೇಳ್ಬಿಟ್ಟೆ. ಸಿಟ್ಟು ಬಂದ್ರೆ ಒಂದು ಗಂಟೆ ಸಿಟ್ಟು ಮಾಡ್ಕೋತಾನೆ, ಆಮೇಲೆ ಮಾಮೂಲಾಗಿ ಹೋಗ್ತಾರಲ್ಲ. ಹಾಗೆ ಅತ್ತೆ, ಕೈಕಾಲು ತೊಳ್ಕೊಂಬನ್ನಿ, ಅನ್ನ ಕೊಡ್ತೀನಿ. ಏನ್ ಸಾರು ಮಾಡಿದೆ ಸೊಸೆ? ಬೇಳೆ ಸಾರು ಮಾಡಿದ್ದೀನತ್ತೆ. ನಂಗೂ ನಿಮ್ಮ ಮಾವಂಗೂ ಸೇರ್ಸಿ ಕೊಡು, ನಾವಿಬ್ರು ತಿಂತೀವಿ. ಸರಿ ಅತ್ತೆ. ಇಬ್ಬರು ಸೇರಿ ಮನೆಯೊಳಗೆ ಹೋಗುತ್ತಾರೆ. ಶಾರದಾ ಕೂಡ ಮಕ್ಕಳು ಪ್ರಸಾದರ ಜೊತೆ ಸೇರಿ ಕೂಲರ್ ಹತ್ರ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಪ್ರಸಾದ್ ಶಾರದಳನ್ನು ನೋಡಿ ಮುಖ ತಿರುಗಿಸಿಕೊಳ್ಳುತ್ತಾನೆ. ಏನ್ರಿ ಇದು, ಚಿಕ್ಕ ಮಕ್ಕಳ ಹಾಗೆ ಮೀನಿನ ಸಾರು ಬೇಕು ಅಂತ ಹಠ ಮಾಡ್ತಾ ಇದ್ದೀರಾ? ಇನ್ನು ಕೂಲಿ ದುಡ್ಡು ಬಂದಿಲ್ವಲ್ಲ ರೀ, ಬಂದ ಮೇಲೆ ಮೀನು ಕೊಂಡ್ಕೊಂಡು ನಿಮ್ಗೆ ಇಷ್ಟವಾದ ಮೀನಿನ ಸಾರು ಮಾಡ್ಕೊಡ್ತೀನಿ ಬಿಡಿ, ಅಲ್ಲಿವರೆಗೂ ಮಾಮೂಲಾಗಿರಿ. ಮಕ್ಕಳು ನಗ್ತಾರೆ. ಅಜ್ಜಿ, ನೀವಿಬ್ಬರು ಹಿತ್ತಲಿಗೆ ಹೋಗಿ ಮಾತಾಡ್ಕೊಳ್ಳಿ, ನಾನು ತಂಗಿ ಏನೋ ಟಿವಿ ನೋಡ್ತೀವಿ. ಆಗಲೇ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ ಮಾವಯ್ಯ ಅನ್ನ ಹಾಕಿದೀನಿ, ತಿನ್ನೋದಕ್ಕೆ ಬನ್ನಿ. ಇನ್ನು ಶಾರದಾ ಪ್ರಸಾದರು ಹೋಗಿ ಕೂತ್ಕೊಂಡು ತಿಂತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಹೆಚ್ಚಾಗಿ ಇದ್ದಿದ್ದರಿಂದ ಕೆರೆ ಪಕ್ಕದಲ್ಲಿರುವ ಕಾಲುವೆ ಒಣಗಿ ಹೋಗುತ್ತಾ ಇದ್ದರೆ ಆ ಕಾಲುವೆಯಲ್ಲಿರುವ ಎರಡು ದೊಡ್ಡ ಮೀನುಗಳು ಮೀನಿಲ್ಲದೆ ಒದ್ದಾಡ್ತಾ ಇರ್ತವೆ. ಆ ಕಡೆ ಬಂದ ಪ್ರಸಾದ ಆ ಮೀನುಗಳನ್ನು ನೋಡ್ತಾನೆ, ಎಷ್ಟೋ ಸಂತೋಷ ಪಡುತ್ತಾನೆ. ಮೀನುಗಳು, ಅಬ್ಬಾ ಮೀನುಗಳು ಎಷ್ಟ್ ಚೆನ್ನಾಗಿದೆ. ಈ ಮೀನುಗಳನ್ನ ತಗೊಂಡೋಗಿ ಶಾರದಂಗೆ ಕೊಟ್ಟು ನನಗೆ ಇಷ್ಟ ಬಂದ ಹಾಗೆ ಮೀನಿನ ಸಾರು ಮಾಡು ಅಂತೀನಿ. ಈ ದಿನ ಮೀನಿನ ಸಾರು ತಿಂತೀನಿ, ಹೊಟ್ಟೆ ತುಂಬಾ ತಿಂತೀನಿ ಎಂದು ಸಂಭ್ರಮ ಪಡುತ್ತಾ ಮೀನುಗಳನ್ನು ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಮನೆ ಮುಂದೆ ನಿಂತ್ಕೊಂಡು ಗಟ್ಟಿಯಾಗಿ ಕರೆಯುತ್ತಾನೆ ಶಾರದಳನ್ನು. ಶಾರದಾ, ಶಾರದಾ! ಆ ಕರೆ ಕೇಳಿ ಮನೆಯೊಳಗಿರುವ ಎಲ್ಲರೂ ಓಡಿಕೊಂಡು ಬರ್ತಾರೆ. ಎರಡು ಕೈಯಿಂದ ಎರಡು ಮೀನುಗಳನ್ನು ಹಿಡಿದುಕೊಂಡು ಸಂತೋಷ ಪಡುತ್ತಿರುವ ಪ್ರಸಾದ್ ಕಾಣಿಸುತ್ತಾನೆ. ಮಕ್ಕಳು ಆ ಮೀನುಗಳನ್ನು ನೋಡಿ ಆನಂದಿಸುತ್ತಾರೆ. ಓಡಿಕೊಂಡು ಪ್ರಸಾದ್ ಹತ್ರ ಬರ್ತಾರೆ. ವಾವ್ ತಾತಯ್ಯ, ಮೀನುಗಳು ಬಹಳ ದೊಡ್ಡದಾಗಿದೆ. ಹೌದು ತಾತಯ್ಯ, ಈ ಮೀನುಗಳನ್ನ ನಾವು ಬೆಳೆಸ್ಕೊಳ್ಳೋಣ ತಾತಯ್ಯ. ಅಯ್ಯೋ ತಾಯಿ, ಈ ಮೀನುಗಳು ಬೆಳೆಸಿಕೊಳ್ಳುವ ಮೀನುಗಳಲ್ಲ, ಕೊಯ್ಕೊಂಡು ಘಮ್ ಅಂತ ಮೀನಿನ ಸಾರು ಮಾಡ್ಕೊಂಡು ಹಾಯಾಗಿ ಹೊಟ್ಟೆ ತುಂಬಾ ತಿನ್ನೋ ಮೀನುಗಳು. ಬೆಳೆಸ್ಕೋಬಹುದು ತಾಯಿ, ತಾತಯ್ಯಂಗೆ ಹಾಗೆ ತಗೊಂಡೋಗಿ ನೀರಲ್ಲಿ ಹಾಕು ಅಂತ ಹೇಳಿ ಎಂದು ಶಾರದಾ ಹೇಳುತ್ತಾಳೆ. ಪ್ರಸಾದ್ಗೆ ಕೋಪ ಬರುತ್ತೆ. ಕೋಪದಿಂದ ಶಾರದಾಳ ಕಡೆ ನೋಡುತ್ತಾನೆ. ಏನ್ ಮಾತಾಡ್ತಾ ಇದೀಯ ಶಾರದಾ, ಹೀಗೆ ಜೀವನದ ಜೊತೆ ಆಡ್ಬೇಡ. ದುಡ್ಡು ಕೊಟ್ಟು ನೀನ್ ಹೇಗೂ ಕೊಂಡ್ಕೊಂಬಂದು ನಾನು ತಿನ್ನುವಷ್ಟು ಮೀನಿನ ಸಾರು ನೀನು ಅಡ್ಗೆ ಮಾಡಿ ಕೊಡಲ್ಲ. ಕನಿಷ್ಠ ನಾನು ಕಷ್ಟಪಟ್ಟು ತಗೊಂಬಂದ ಮೀನಿನಾದ್ರೂ ನನ್ಗಾಗಿ ಮೀನಿನ ಸಾರು ಮಾಡಿಡ್ಬೋದಲ್ಲ. ಶಾರದಾ ಏನೋ ಮಾತನಾಡದೆ ಸಣ್ಣದಾಗಿ ನಗುತ್ತಾಳೆ. ನೀನು ಸಣ್ಣದಾಗಿ ನಗ್ತಾ ಇದೀಯ ಅಂತ ಅರ್ಥವಾಗ್ತಿದೆ ಶಾರದಾ. ಮಕ್ಕಳಿಗೆ ಹೇಳು, ಈ ಮೀನುಗಳು ಬೆಳೆಸಿಕೊಳ್ಳುವ ಮೀನಲ್ಲ, ಸಾರ್ ಮಾಡ್ಕೊಂಡು ತಿನ್ನೋ ಮೀನುಗಳು ಅಂತ.
ಅತ್ತೆ, ಮೀನುಗಳನ್ನು ಹಿಡ್ಕೊಂಡು ಮಾವಯ್ಯನ ಇನ್ನು ಅಳಿಸೋದು ಅಷ್ಟು ಒಳ್ಳೆಯದಲ್ಲ. ಆ ಮೀನುಗಳು ಬೆಳೆಸ್ಕೊಳ್ಳುವ ಮೀನುಗಳಲ್ಲ ಅಂತ ಮಕ್ಕಳಿಗೆ ಹೇಳಿ ಮೊದ್ಲು. ಹೌದಮ್ಮ, ಮೀನಿಗಾಗಿ ಅಪ್ಪ ಪಡ್ತಾ ಇರುವ ಆತುರತೆಯನ್ನ ನೀನು ಗಮನಿಸಿದ ಹಾಗಿಲ್ಲ. ಯಾರು ಹೇಳಿದ್ರು ನಾನು ತಂಗಿ ಕೇಳುದಿಲ್ಲ. ತಾತಯ್ಯ, ಮೀನುಗಳನ್ನ ತಗೊಂಡೋಗಿ ನೀರಲ್ಲಿ ಹಾಕು, ನಾನು ತಂಗಿ ಬೆಳೆಸ್ಕೋತೀವಿ, ಅವ್ರ ಜೊತೆ ಆಡ್ಕೋತೀವಿ, ಸರಿನಾ ತಂಗಿ? ಹಾಗೆ ಅಣ್ಣಯ್ಯ. ತಾತಯ್ಯ, ಆ ಮೀನುಗಳನ್ನ ಕೊಡು. ಅಣ್ಣಂಗೊಂದು ಮೀನು, ನಂಗೊಂದು ಮೀನು ಕೊಡು. ಹರೀಶ್ ಭವ್ಯ ಇಬ್ಬರು ಸೇರಿ ಪ್ರಸಾದ್ ಹಿಡಿದುಕೊಂಡ ಮೀನುಗಳನ್ನು ಹಿಡಿದುಕೊಳ್ಳಬೇಕು ಎಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಪ್ರಸಾದ್ ಮಕ್ಕಳಿಂದ ತಪ್ಪಿಸಿಕೊಂಡು ಆ ಮೀನುಗಳನ್ನು ಹಿಡಿದುಕೊಂಡು ಮನೆಯ ಸುತ್ತ ಓಡ್ತಾ ಇರ್ತಾನೆ. ಮಕ್ಕಳು ತಮ್ಮ ತಾತಯ್ಯನನ್ನು ಹಿಡಿದುಕೊಳ್ಳಬೇಕು ಎಂದು ಪ್ರಸಾದ್ ಹತ್ರ ಇರುವ ಮೀನುಗಳನ್ನ ತಗೋಬೇಕು ಎಂದು ಪ್ರಸಾದನ ಹಿಂದೆ ಓಡ್ತಾ ಇರ್ತಾರೆ. ಅದನ್ನು ನೋಡಿ ಶಾರದಾ, ಅನಾಮಿಕಾ, ರಮೇಶರು ಮೂವರು ನಗುತ್ತಾ ಇರುತ್ತಾರೆ. ಪ್ರಸಾದ್ ಓಡಲಾರದೆ ನಿಂತು ಬಿಡುತ್ತಾನೆ. ಹರೀಶ್ ಭವ್ಯರು ಕೂಡ ನಡೆಯಲಾರದೆ ಆಯಾಸ ಪಡ್ತಾ ಇರ್ತಾರೆ. ಪ್ರಸಾದ್ ಆಯಾಸ ಪಡುತ್ತಾ, ಮಕ್ಕಳೇ, ಇನ್ನು ಓಡೋದ್ ನನ್ನಿಂದಾಗಲ್ಲ, ನಾನು ಹೇಳೋದನ್ ಕೇಳಿ. ಈ ಮೀನುಗಳು ಆಡ್ಕೊಳ್ಳುವ ಮೀನುಗಳಲ್ಲ, ಬೆಳೆಸ್ಕೊಳ್ಳುವ ಮೀನುಗಳಲ್ಲ, ಸಾರು ಮಾಡ್ಕೊಂಡು ತಿನ್ನೋ ಮೀನುಗಳು. ಮಕ್ಕಳೇ, ತಾತಯ್ಯ ಹೇಳ್ತಾ ಇರೋದು ನಿಜ. ತಾತಯ್ಯ ತಗೊಂಬಂದ ಮೀನುಗಳು ನೀವು ಆಡ್ಕೊಳ್ಳುವ ಮೀನುಗಳಲ್ಲ, ಬೆಳೆಸ್ಕೊಳ್ಳುವ ಮೀನುಗಳು ಮೊದಲೇ ಅಲ್ಲ. ಅದನ್ನ ಸಾರು ಮಾಡ್ಕೊಂಡು ತಿನ್ಬೇಕು. ನಾನು ಘಮ್ ಅಂತ ಸಾರು ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬಾ ತಿನ್ನುವಂತೆ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಮುಖ ಸಣ್ಣದು ಮಾಡಿಕೊಳ್ಳುತ್ತಾರೆ. ಪ್ರಸಾದ್ ಸಂತೋಷ ಪಡುತ್ತಾ ಮಕ್ಕಳ ಕಡೆ ನೋಡುತ್ತಾನೆ. ಮಕ್ಕಳು ಅದೊಂಥರ ನೋಡ್ತಾರೆ. ಮಕ್ಕಳೇ, ನಿಮ್ಮ ಅಜ್ಜಿ ಹೇಳಿದ್ ಕೇಳಿದ್ರಲ್ಲ, ಇನ್ನು ಮನೆಯೊಳಗೆ ಹೋಗಿ ಕೂಲರ್ ಹಾಕೊಂಡು ಟಿವಿ ನೋಡ್ಕೊಳ್ಳಿ. ಹೋಗಿ ನೀವು ಆಡ್ಕೊಳ್ಳೋದಕ್ಕೆ ಬೆಳೆಸ್ಕೊಳ್ಳೋದಕ್ಕೆ ಸರಿಯಾಗಿರುವ ಚಿಕ್ಕ ಚಿಕ್ಕ ಮೀನಿನ ಮರಿನ ತಗೊಂಬರ್ತೀನಿ. ಮಕ್ಕಳ ಮುಖ ಹೂವಿನ ಹಾಗೆ ಅರಳುತ್ತವೆ ಆ ಮಾತು ಕೇಳಿ. ನಮ್ ತಾತಯ್ಯ ತುಂಬಾ ಒಳ್ಳೆ ತಾತಯ್ಯ ಎಂದು ಮಕ್ಕಳಿಬ್ಬರು ಮನೆಯೊಳಗೆ ಹೋಗುತ್ತಾರೆ. ಶಾರದಾ, ಅನಾಮಿಕಾ ಹಿತ್ತಲಿನಲ್ಲಿ ಬಾವಿ ಹತ್ರ ಮೀನುಗಳನ್ನ ತೊಳಿತಾ ಇರ್ತಾರೆ. ಜಗಲಿ ಮೇಲೆ ಪ್ರಸಾದ್ ರಮೇಶರು ಕೂತ್ಕೊಂಡು ಮೀನಿನ ಸಾರಿನ ಬಗ್ಗೆ ಖುಷಿ ಖುಷಿಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಯಾಕಪ್ಪ ನಿಂಗೆ ಮೀನಿನ ಸಾರಂದ್ರೆ ಅಷ್ಟಿಷ್ಟ? ಕೆಲವು ಇಷ್ಟಗಳಿಗೆ ಪ್ರತ್ಯೇಕ ಕಾರಣಗಳಿಲ್ಲಪ್ಪ. ಮೀನಿನ ಸಾರು ಅಂದ್ರೆ ನನಗಿಷ್ಟ ಅಷ್ಟೇ. ದಿನವೂ ಮೀನಿನ ಸಾರು ಹಾಕಿದ್ರು ನಾನು ಎಷ್ಟೋ ಇಷ್ಟದಿಂದ ತಿಂತೀನಿ, ಅಷ್ಟು ಇಷ್ಟಪ್ಪ ನಂಗೆ. ಅದಕ್ಕೇನಪ್ಪ ಅಮ್ಮಂಗ್ ತಿಳಿಯದ ಹಾಗೆ ಆಗಾಗ ಕೆರೆನಲ್ಲಿ ಮೀನುಗಳನ್ನು ಹಿಡ್ಕೊಂಡು ಸುಟ್ಕೊಂಡ್ ತಿಂತಾ ಇರ್ತೀಯಾ? ಹೌದು ಮಗನೇ, ನಾನ್ ಹಾಗೆ ಸುಟ್ಕೊಂಡ್ ತಿನ್ನೋದು ನೀನು ನೋಡಿದವನಾಗಿದ್ರೆ. ಹೌದಪ್ಪ, ತುಂಬಾ ಸಲ ನೋಡಿದ್ದೀನಿ, ಆದ್ರೆ ಯಾವತ್ತೂ ಅಮ್ಮಂಗ್ ಹೇಳಿಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಘಮ್ ಅಂತ ಮೀನಿನ ಸಾರಿನ ವಾಸನೆ ಬರುತ್ತೆ. ಆ ವಾಸನೆಯನ್ನು ಎಳೆದುಕೊಂಡು ಪ್ರಸಾದ್ ಬಹಳ ಸಂತೋಷ ಪಡ್ತಾ ಇರ್ತಾನೆ. ಇನ್ನು ಆಗಲೇ ಅಲ್ಲಿಗೆ ಅನಾಮಿಕ ಬರುತ್ತಾಳೆ. ಮಾವಯ್ಯ, ಮೀನಿನ ಸಾರು ಆಗೋಗಿದೆ, ತಿನ್ನೋದಕ್ಕೆ ಬನ್ನಿ. ಪ್ರಸಾದ್ ರಮೇಶರು ಮನೆಯೊಳಗೆ ಬರುತ್ತಾರೆ. ಮನೆಯಲ್ಲಿ ಕೂಲರ್ ಹಾಕಿಕೊಂಡು ಎಲ್ಲರೂ ಕೂತ್ಕೊಂಡು ಅತ್ತೆ ಸೊಸೆಯರು ಮಾಡಿದ ಮೀನಿನ ಸಾರಿನಿಂದ ಊಟ ಮಾಡ್ತಾ ಇರ್ತಾರೆ. ಪ್ರಸಾದ್ ಘಮ್ ಅಂತ ಮೀನಿನ ಸಾರಿನಿಂದ ಹೊಟ್ಟೆ ತುಂಬಾ ತಿಂತಾನೆ. ಅತ್ತೆ ಸೊಸೆಯರಿಗೆ thanks ಹೇಳ್ತಾನೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ.